ಇವತ್ತು Stress Depression ಆಂಗ್ಸೈಟಿ ಅಂದ್ರೆ ಒತ್ತಡ, ಖಿನ್ನತೆ, ಉದ್ವೇಗ, ಕೋಪ, ಚಿಂತೆನ ಕಡಿಮೆ ಮಾಡುವಂತಹ ಒಂದು pranayamaನ ತೋರಿಸ್ತೀನಿ. ಈ pranayamaನ ಪ್ರತಿದಿನ ಮಾಡಿದ್ರೆ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. brahmari pranayamaನ ಖಾಲಿ ಹೊಟ್ಟೆಲೆ ಮಾಡ್ಬೇಕು. ಷಣ್ಮುಖ ಮುದ್ರೆನ ಇಟ್ಕೋಬೇಕು. ನೋಡಿ, ಷಣ್ಮುಖ ಮುದ್ರೆ ಹೇಗೆ ಅಂದ್ರೆ ನಿಮ್ಮ ಹೆಬ್ಬೆರಳನ್ನ ಕಿವಿ ಹತ್ರ ಒಂದು ಪಾಯಿಂಟ್ ಇರುತ್ತೆ ನೋಡಿ, ಈ ಪಾಯಿಂಟ್ ಹತ್ರ ಪ್ರೆಸ್ ಮಾಡಿ ಕಿವಿನ ಕ್ಲೋಸ್ ಮಾಡ್ಬೇಕು. ಕಿವಿ ಒಳಗೆ ಹೆಬ್ಬೆರಳನ್ನ ಹಾಕ್ಬಾರ್ದು. ನಂತರ ನಿಮ್ಮ ಮಧ್ಯದ ಬೆರಳನ್ನ ಮೂಗಿನ ಮೇಲೆ, ಉಂಗುರ ಬೆರಳನ್ನ ತುಟಿ ಮೇಲ್ಭಾಗದಲ್ಲಿ, ಕಿರು ಬೆರಳನ್ನ ತುಟಿ ಕೆಳಭಾಗದಲ್ಲಿ. ನೋಡಿ, ತೋರಿಸ್ತಾ ಇದೀನಲ್ವಾ, ಅದೇ ರೀತಿ. ಇನ್ನು ತೋರು ಬೆರಳನ್ನ ಕಣ್ಣಿನ ಮೇಲೆ ಇಡ್ಬೇಕು. ಕಣ್ಣಿನ ಮೇಲೆ ಪ್ರೆಸ್ ಮಾಡಬಾರ್ದು, ಜಸ್ಟ್ ಹಾಗೆ ಇಡ್ಬೇಕು. ಫಸ್ಟ್ ಮೂರ್ ಸಲ ದೀರ್ಘವಾಗಿ ಉಸಿರಾಡಿ. ಉಸಿರು ತಗೊಳ್ಳಿ, ನಿಧಾನವಾಗಿ ಉಸಿರು ಬಿಡಿ. ಹೀಗೆ ಮೂರ್ ಸಲ ಮಾಡಿದ್ಮೇಲೆ ನಂತರ ಮೂಗಿನ ಮೂಲಕ ಉಸಿರು ತಗೊಳ್ಳಿ. ಬಾಯಿ ಮುಚ್ಚಿರ್ಬೇಕು, ಹಲ್ ಟಚ್ ಆಗ್ಬಾರ್ದು. ಮಾಕಾರ ಉಚ್ಚಾರಣೆ ಮಾಡ್ತಾ ನಿಧಾನವಾಗಿ ಉಸಿರು ಬಿಡಿ. ನೋಡಿ, ಈ ರೀತಿ ದೀರ್ಘವಾಗಿ ಉಸಿರು ತಗೊಳ್ಳಿ. ನಿಧಾನವಾಗಿ ಮಾಕಾರ ಉಚ್ಚಾರಣೆ ಮಾಡ್ತಾ, ಅಂದ್ರೆ ಹಮ್ಮಿಂಗ್ ಸೌಂಡ್ ಮಾಡ್ತಾ, ಜೇನು ನೊಣದ ರೀತಿ ಸೌಂಡ್ ಮಾಡ್ತಾ ಉಸಿರನ್ನ ಬಿಡಿ. ಈ pranayamaನ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಕ್ರಮೇಣವಾಗಿ ಅಂದ್ರೆ ಒಂದ್ ಎರಡರಿಂದ ಮೂರ್ ತಿಂಗಳಲ್ಲಿ ನಿಮ್ಮ Stress Depression, ಕೋಪ, ಉದ್ವೇಗ ಎಲ್ಲ ಕಡಿಮೆ ಆಗುತ್ತೆ.